ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ರೈತರ ಕುಂದುಕೊರತೆ ನಿವಾರಣೆ ಸಭೆಯಲ್ಲಿ ರೈತರು ತಮ್ಮ ಅಳಲನ್ನು ತೋಡಿಕೊಳ್ಳುವ ಮುಖಾಂತರವಾಗಿ ಜೊತೆಗೆ ಅಧಿಕಾರಿಗಳ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಸ್ ಸಮಸ್ಯೆ, ಕೆರೆ ಒತ್ತುವರಿ, ವಾಹನ ಶುಲ್ಕ ದುಬಾರಿ, ಯುಜಿಡಿ ಸಮಸ್ಯೆ, ವಿದ್ಯುತ್ ಟಿಸಿ ತೊಂದರೆ, ಕಾಲುವೆ ಹೂಳು ಸೇರಿದಂತೆ ಹಲವು ಸಮಸ್ಯೆಗಳು ಕೇಳಿಬಂದವು. ಇನ್ನು ಇದೇ ಸಂದರ್ಭದಲ್ಲಿ ಪೌರಾಯುಕ್ತ ಎ ರಮೇಶ್, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅದನ್ನೇನಾದ್ರು ನೀವು ತಕೊಂಡಿದ್ದೀರ ಹಂಗ ಅಂತ?
ನಮ್ದು ದೊಡ್ಡ ದೊಡ್ಡ ಅವರು ಸೈಜ್ ಸ್ಟೋನಲ್ಲಿ ಮಾಡ್ತಾರೆ ಸರ್, ಮೇಸನ್ರಿ ವರ್ಕ್. ನಮ್ದು ಕಾಂಕ್ರೀಟ್ ವರ್ಕ್.
ಅಲ್ಲ.
ಚಿಕ್ಕಲ್ಲು.
ಎಷ್ಟು ಖರ್ಚಾಯಿತು ಮಾಡಿದ್ರು ಇಲ್ವೋ ಅಂತ ಒಂಚೂರು ಕೇಳಿ. ನಮ್ಗಳಿಗೂ ಗೊತ್ತಾಗಲಿ, ಸರ್ಕಾರದಿಂದ ಇಷ್ಟಿಷ್ಟು ಅನುದಾನ ಇಂಥ ಇಲಾಖೆಗೆ ಬಂದಿದೆ, ಅದು ಖರ್ಚು ಮಾಡಿದ್ರ ಇಲ್ವೋ ಅಂತ. ಯಾಕಂದ್ರೆ ಸಾವಿರಾರು ಕೋಟಿ ನೀರಾವರಿ ಇಲಾಖೆಗೆ ಬಂತು, ಇನ್ನೊಂದಕ್ಕೆ ಬಂತು ಅಂತಾರೆ. ಯಾರು ಕೇಳಿದ್ರು ಅದು ಏನು ಕೆಲಸವೇ ಆಗಿಲ್ಲ ಅದು ಅಲ್ವೇ? ಏನಾದ್ರು ಒಂಚೂರು ಹೋಗ್ಲಿ, ಕಳೆದ ವರ್ಷ ಎಷ್ಟು ದುಡ್ಡು ಬಂದಿತ್ತು?
ಪ್ರಸ್ತುತ ಮೇಡಮ್ ಮಾಡೋದು ನಮಗೆ ಗ್ರ್ಯಾಂಟ್ ಕೊಟ್ಟಿದ್ರು 10 ಕೋಟಿ.
ಎಷ್ಟು?
10 ಕೋಟಿ.
10 ಕೋಟಿ. 10 ಕೋಟಿಲಿ ಎಷ್ಟು ಖರ್ಚು ಮಾಡಿದ್ರಿ?
2 ಕೋಟಿ 28 ಲಕ್ಷ ಖರ್ಚು ಮಾಡಿ.
ಇನ್ನು 8 ಕೋಟಿ ಏನಾಯ್ತು?
ಕಾಮಗಾರಿ ಇನ್ನೂ ನಡಿಬೇಕು ಸರ್.
ಯಾಕೆ ನಡೀಲಿಲ್ಲ?
ಒತ್ತುವರಿ ಅಂತ ಕೆಲಸನ
ಮತ್ತೆ
ನಿಮಿಷ. ಒತ್ತುವರಿ ತೆರವು ಮಾಡದೆ ಹೆಂಗ್ ಕಾಮಗಾರಿ ಮಾಡಿರೋದು ಅದು?
ನಾವು ಒತ್ತುವರಿ
ಹೆಂಗ್ ಮಾತಾಡ್ತೀರಿ
ಅಲ್ಲ, ಒತ್ತುವರಿ ಅಂತಂದ್ರೆ ಮಾಸ್ಟರ್ ಇನ್ಕ್ವೈರಿ ಅಲ್ಲಿ UGD ಇದೆ, ಕೆಳ ಒತ್ತುವರಿ ಇದೆ,
ಸರ್,
ಇದು ಸರ್ಕಾರದಿಂದ ಬಂತು ಅನ್ನೋದು
ಮಾಸ್ಟರ್ ಇನ್ಕ್ವೈರಿ ಮಾಡಿ.
ನಾವು ಕೆಲಸ ಮಾಡಿರೋದು ಮೇಡಮ್.
ಖರ್ಚಾಗ್ಲಿಲ್ಲ.
ಒತ್ತುವರಿ ತೆರವುಗೊಳಿಸಿಲ್ಲ. ಸಿದ್ದರಾಮಯ್ಯ ತೆರವುಗೊಳಿಸು ಫಸ್ಟು.
ಯಾರು?
ಹೆಂಗ್ ನೀವು ಒತ್ತುವರಿ ತೆರವುಗೊಳಿಸ್ಬಿಟ್ಟಿದೆ?
ಈಗ ನೀವು ಸರ್ವೆ ಮಾಡ್ಕೊಟ್ಟಿದ್ದೀರಾ, ಅದು ಸರಿ ಇಲ್ಲ ಅಂತಂದ್ರೆ.
ನಾಗಪ್ಪ ಬಿಲ್ಡಿಂಗ್ ತೆರವುಗೊಳಿಸ್ಬೇಕು ಫಸ್ಟು. ಕೆಳೊಳಗಿದೆ. ನಾಗಪ್ಪ ಬಿಲ್ಡಿಂಗ್ ಇದೆ, ನಕ್ಷೆ ಕೊಡ್ತೀನಿ.
ಸಣ್ಣ ಪುಟ್ಟವ್ರದೆಲ್ಲ ತೆರವುಗೊಳಿಸಿದಿರಿ, ಯಾಕೆ ದೊಡ್ಡವ್ರು ಬಿಟ್ಕೊಂಡಿದ್ದೀರಾ?
ನಾಗಪ್ಪ ಬಿಲ್ಡಿಂಗ್ ಮತ್ತೆ ತೆರವುಗೊಳಿಸ್ಬೇಕು. ಅದು ಕೆಳೊಳಗಡೆ ಇರೋದು.
ಸಣ್ಣ ಪುಟ್ಟ ರೈತರದ್ದೆಲ್ಲ ತೆರವುಗೊಳಿಸಿದಿರಿ, ದೊಡ್ಡವ್ರನ್ನ ಯಾಕೆ ಬಿಟ್ಕೊಂಡಿದ್ದೀರಿ?
ನಾವು ಕಳೆದ ಉಸ್ತುವಾರಿ
ಅಂತ ಯಾವ್ದು
ಒಂದು ನಾಗಪ್ಪ ಬಿಲ್ಡಿಂಗ್ ತೆರವುಗೊಳಿಸ್ಬೇಕು.
ಸಚಿವರ ಮೇಲೆ ಗಲಾಟೆ ಮಾಡಿ 10 ಕೋಟಿ ಬಿಡುಗಡೆ ಮಾಡಿಸಿದ್ವಿ.
ತಿಳ್ಕೊಳ್ಳಿ. ಒತ್ತುವರಿ ತೆರವು ಅಂತ ಬಂದಾಗ ಚಿಕ್ಕವ್ರದ್ದು ದೊಡ್ಡವ್ರದ್ದು ಅಂತ ಏನ್ ನೋಡಲ್ಲ.
ಯಾಕೆ ನೀವು ಖರ್ಚು ಮಾಡ್ಲಿಲ್ಲ? ಮೇಡಮ್, ಒಂದ್ ನಿಮಿಷ.
ನಕಾಶೆಯಂತೆ ಏನ್ ಬರುತ್ತೆ ಅಷ್ಟನ್ನೇ ಮಾಡ್ತೀವಿ ಸರ್.
ಅಲ್ಲಲ್ಲ, ಕೇಳಿ, 10 ಕೋಟಿ ಬಿಡುಗಡೆ ಮಾಡ್ಸೋದಕ್ಕೆ ಎಷ್ಟು ಕಷ್ಟಪಟ್ವಿ ಅಂತ ನಮಗ್ ಗೊತ್ತು.
ನಾಗಪ್ಪ ಬಿಲ್ಡಿಂಗ್ ಒತ್ತುವರಿ ಆಗಿದೆ, ಅದು ನಕ್ಷೆನೇ ಕೊಡ್ತೀನಿ.
ಏ, ಒಬ್ರು ಮಾತಾಡಿ.
ಕೋಟಿ ಬಿಡುಗಡೆ ಮಾಡ್ಸೋದಕ್ಕೆ ಆಗಿನ ಉಸ್ತುವಾರಿ ಸುರೇಶ್ ಕುಮಾರ್ ಹತ್ರ ಎಷ್ಟು ಕಷ್ಟಪಟ್ವಿ ಅಂತ ನಮ್ಗೆ ಗೊತ್ತು. ಯಾಕೆ ಖರ್ಚು ಮಾಡ್ಲಿಲ್ಲ? ಯಾಕೆ ನಿಂತೋಯ್ತು ಕೆಲಸ?
ಸರ್, ಇವಾಗ
ಜೊತೆಗೆ ಇನ್ನೊಂದು 2 ಕೋಟಿ ನೀವು ಖರ್ಚು ಮಾಡಿಲ್ಲ. 2 ಕೋಟಿನ ಅಲ್ಲಿ ಕೆರೆಯಲ್ಲಿ ತೆಗೆದ್ರಲ್ಲ, ಮಣ್ಣುಗಳ ಮಾರ್ಕೊಂಡ್ರಲ್ಲ, ಅದ್ರಲ್ಲಿ 4 ಕೋಟಿ ಆಗದೆ. ದುಡ್ಡೆಲ್ಲ ತಿನ್ಕೊಂಡ್ರಿ, ರೈತರನ್ನ ಹಾಳು ಮಾಡ್ಬಿಟ್ರಿ.
ಆ ರೀತಿ ಎಲ್ಲ ದುರುಪಯೋಗ ಆಗಿರೋದು ಏನಾದ್ರೂ ಕಂಡು ಬಂದ್ರೆ ಖಂಡಿತ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೂಡ ಆಗುತ್ತೆ.
ಇಲಾಖೆಯಲ್ಲಿ.
ಅಲ್ಲ ಮೇಡಮ್, ಅಲ್ಲಲ್ಲ, ಆ ಕೆರೆಗಳಿಗೆಲ್ಲ ಕಬನಿಗೆ ಬರುತ್ತೆ.
ಏನು ನಿಮ್ದು ಆಕ್ಷನ್ ಪ್ಲಾನ್ ಎಕ್ಸಿಕ್ಯೂಷನ್ ಆಗಿದೆ ಅದನ್ನ ಸಾರ್ವಜನಿಕ ಮಾಹಿತಿಗೆ ಕೊಟ್ಟು.